ಆಷಾಢ ಮಳೆ ಆರ್ಭಟ ರಾಜ್ಯಾದ್ಯಂತ ಹೇಗಿದೆ ಅನ್ನೋದ್ರ ಡೀಟೇಲ್ಸ್ ಕೊಡ್ತಾ ಇದ್ವಿ. ಇನ್ನು Udupi ಕಡೆಗೆ ಹೋಗೋದಾದ್ರೆ Udupi ಯಲ್ಲಿ 24 ಗಂಟೆಗಳ ಅವಧಿಯಲ್ಲಿ ಸರಾಸರಿ 151 ಮಿಲಿಮೀಟರ್ ಮಳೆ ಆಗಿದೆ. ಕಾರ್ಕಳ ಹೆಬ್ರಿ ಗ್ರಾಮದಲ್ಲಿ 200 ಮಿಲಿಮೀಟರ್ನಷ್ಟು ಮಳೆ ಆಗಿದೆ 24 ಗಂಟೆಯಲ್ಲಿ. ಮಲೆನಾಡು ಭಾಗದಿಂದ ನೀರು ಯಥೇಚ್ಛವಾಗಿ ಹರಿದು ಬರ್ತಾ ಇದೆ ಘಟ್ಟ ಪ್ರದೇಶದಿಂದ. ಹೀಗಾಗಿ ಪಾಪನಾಶಿನಿ ಹಾಗೂ ಪಿನಾಕಿನಿ ನದಿ ಅಪಾಯದ ಮಟ್ಟವನ್ನ ತಲುಪಿಯಾಗಿದೆ. ವಿಭೂದೇಶ ನಗರ ಮಠದ ಕುದ್ರು ಭಾಗದಲ್ಲಿ ನೀರೋ ನೀರಿದೆ. ಮಠದ ಕುದ್ರು ಅಂತ ಹೇಳಿದ್ರೆ ಐಲ್ಯಾಂಡ್ ಅಂತ ಹೇಳ್ತಾರೆ. ಸೊ ಆ ಭಾಗದಲ್ಲೆಲ್ಲ ಈಗ ವಿಪರೀತವಾಗಿ ಮಳೆ, ಎಲ್ಲೆಲ್ಲೂ ನೆರೆ ನೆರೆ, ನೆಲ ಕಾಣ್ತಾ ಇಲ್ಲ. ಕಂಪ್ಲೀಟ್ ಆಗಿ ಜಲದಿಗ್ಬಂಧನಕ್ಕೆ ಒಳಪಟ್ಟಿದೆ ಹಲವು ಗ್ರಾಮಗಳು. ಎಷ್ಟೋ ಗ್ರಾಮಗಳಲ್ಲಿ ವಿದ್ಯುತ್ ವ್ಯತ್ಯಯಗೊಂಡು ವಿದ್ಯುತ್ ಸಂಪರ್ಕ ಕಡಿತಗೊಂಡೇ ದಿನಗಟ್ಟಲೆ ಆಗೋಗಿದೆ.
Udupi ಜಿಲ್ಲೆಯಾದ್ಯಂತ ವ್ಯಾಪಕವಾದ ಮಳೆ ಬರ್ತಾ ಇದೆ. Udupi ಯ ಹೊರವಲಯದಲ್ಲಿರುವಂತಹ ಪಾಪನಾಶಿನಿ ಹೊಳೆ ತಟದಲ್ಲಿರುವಂತಹ 22 ಮನೆಗಳು ಜಲಾವೃತ ಆಗಿದೆ. ನಾವು ನೋಡ್ಬೋದು, ವಿಬುಧೇಶ ನಗರ ಇದು, ಮಠದ ಕುದ್ರು ಅಂತೇಳಿ ಹೆಸರು ಇತ್ತು. ಇದು ಅದಮಾರು ಮಠಕ್ಕೆ ಸಂಬಂಧಪಟ್ಟಂತಹ ಜಮೀನಾಗಿರೋದ್ರಿಂದ ಮುಂದೆ ಇದು ವಿಬುಧೇಶ ನಗರ ಆಗಿ ಹೆಸರು ಇಟ್ಟಿರುವಂತಹ ಏರಿಯಾ ಇದು. ಇಲ್ಲಿರುವಂತಹ ಸುಮಾರು 22-24 ಮನೆಗಳಿವೆ. ಈ ಮನೆಗಳಿಗೆ ನದಿ ನೀರು ನುಗ್ಗಿರುವಂತಹ ದೃಶ್ಯಗಳನ್ನು ನಾವು ನೋಡ್ತಾ ಇದ್ದೇವೆ. ಯಾವ ಮಟ್ಟಕ್ಕೆ ನೀರು ಹರಿದಿದೆ ಅನ್ನುವಂಥದ್ದು. ತುಳಸಿ ಕಟ್ಟೆ ದೇವಸ್ಥಾನಕ್ಕೆ ಹೋಗುವಂತಹ ಮೆಟ್ಟಿಲು ಮತ್ತು ಮನೆಯ ಎರಡು ಮೆಟ್ಟಿಲುಗಳು ಜಲಾವೃತ ಆಗಿರುವಂತಹ ದೃಶ್ಯಗಳು. ಈ ಭಾಗ ಅಂದ್ರೆ ಇದು ಸುತ್ತ ಕೂಡ ನೀರು ಮತ್ತು ನಡುವೆ ಒಂದು ನಡುಗಡ್ಡೆ ಅಂದ್ರೆ ಕುದ್ರು ಅಂತ ಹೇಳಿ ಕರೀತಾರೆ ಈ ಭಾಗದಲ್ಲಿ. ಪಕ್ಕದಲ್ಲಿರುವಂತಹ ಪಾಪನಾಶಿನಿ ಹೊಳೆ ಹರಿದು ಈ ಭಾಗ ಜಲಾವೃತ ಆಗಿದೆ. ಜನ ನೋಡ್ಬೋದು, ನದಿಯ ನೀರಿನಲ್ಲೇ ಓಡಾಟವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಪ್ರತಿ ವರ್ಷ ಇವರಿಗೆ ಒಂದು ಬಾರಿ ನೆರೆ ಬಂದೇ ಬರ್ತದೆ. ಕಳೆದ ವರ್ಷ ಕಡಿಮೆ ಮಳೆ ಇರೋದ್ರಿಂದ ನೆರೆಯ ಪ್ರಮಾಣ ಕಡಿಮೆ ಇತ್ತು. ಈ ಭಾಗದಲ್ಲಿರುವಂತಹ ಸ್ವಲ್ಪ ಎತ್ತರ ಮಾಡಿಯೇ ಮನೆ ಕಟ್ಟಿದ್ರು ಕೂಡ ಮನೆಯ ಅಂಗಳವನ್ನು ದಾಟಿ ಎರಡು ಸ್ಟೆಪ್ನವರೆಗೆ ನೀರು ಬಂದಿದೆ. ಇದರ ಜೊತೆಗೆ ಈ ಭಾಗದ ಜನ ಯಾವತ್ತೂ ಕೂಡ ನೆರೆಗೆ ಮುಂಜಾಗ್ರತಾ ಕ್ರಮವನ್ನು ಮಾಡ್ಕೊಂಡಿರ್ತಾರೆ. ಪ್ರತಿ 2-3 ಮನೆಗೆ ಒಂದಾದರೂ ದೋಣಿಗಳನ್ನು ಇಟ್ಕೊಂಡಿರ್ತಾರೆ, ತೆಪ್ಪಗಳನ್ನು ಇಟ್ಕೊಂಡು ಜನ ಓಡಾಟ ಮಾಡೋದಕ್ಕೆ ಬಳಸ್ತಾರೆ. ನೀರಿನ ಮಟ್ಟ ಏರಿಕೆಯಾದಂತಹ ಸಂದರ್ಭದಲ್ಲಿ ಕೂಡಲೇ ಶಿಫ್ಟ್ ಆಗೋದಕ್ಕೆ ಇಲ್ಲಿನ ಯುವಕರ ತಂಡನೇ ರೆಡಿಯಾಗಿರ್ತದೆ. ನಾವು ನೋಡ್ಬೋದು ದೃಶ್ಯಗಳಲ್ಲಿ 25-30 ವರ್ಷದ ಯುವಕರು ಈ ಭಾಗದಲ್ಲಿ ಜನರನ್ನ ಶಿಫ್ಟ್ ಮಾಡೋದಕ್ಕೆ ಸಿದ್ಧತೆಗಳನ್ನ ಕೂಡ ಮಾಡ್ಕೊಂಡಿದ್ದಾರೆ. ನಾವು ನೋಡ್ಬೋದು ದೋಣಿಗಳನ್ನು ಕೂಡ ಇಟ್ಕೊಂಡಿದ್ದಾರೆ. ಸರ್, ಪ್ರತಿ ವರ್ಷ ಬರ್ತದೆ, ಈ ವರ್ಷ ನೆರೆ ಹೇಗಿದೆ ಅಂತ ಆ ಭಾಗದಲ್ಲಿ?
ಈ ವರ್ಷ ಅಲ್ಲ, ಧರ್ಮಸ್ಥಳ ಆ ಸೈಡೆಲ್ಲ ಮಳೆ ಬಂದರೆ ನಮಗೆ ಇಲ್ಲಿ ನೆರೆ ಬರ್ತದೆ. ಇಲ್ಲ ಮೊನ್ನೆ ಎಲ್ಲ ಮಳೆ ಬಂತಿತ್ತಲ್ಲ, ನಮಗೆ ಎಂತ ಪ್ರಾಬ್ಲಮ್ ಎಂತ ಇಲ್ಲ.
ಬರಲಿಲ್ಲ.
ಈ ಧರ್ಮಸ್ಥಳಕ್ಕೆಲ್ಲ ಬಂದರೆ, ಕಾರ್ಕಳ ಧರ್ಮಸ್ಥಳ ಎಲ್ಲ ಬಂದರೆ ನಮಗೆ ಇಲ್ಲಿ ನೆರೆ ಹಾವಳಿ ವರ್ಷ ವರ್ಷ ಇರ್ತದೆ.
ಆ ಭಾಗದಲ್ಲಿ ಕಾರ್ಕಳ ದನಕರು ಎಲ್ಲ ಉಂಟು ಆ ಭಾಗದಲ್ಲಿ. ಏನು ಮಾಡ್ತಾರೆ ಈಗ?
ಈ ಭಾಗದಲ್ಲಿ ದನಕರು ಇಲ್ಲ.
ಎಲ್ಲ ಶಿಫ್ಟ್ ಮಾಡಿದಾರಲ್ವಾ?
ಹೌದು, ಅಲ್ಲಿ ಮಠದ ಒಂದು ಜಾಗ ಉಂಟು, ಅದರಲ್ಲಿ ದನಕರು ಇರ್ತಾರೆ.
ಹೌದು. ಹಾಂ
ಅದು ಆಲ್ರೆಡಿ ಶಿಫ್ಟ್ ಆಗಿದೆ ಈಗ.
ಹಾಂ ಹಾಂ ಅಲ್ಲೆಲ್ಲ ಬರಲಿಲ್ಲ ಅಲ್ಲ ಇವತ್ತುವರೆಗೆ ಬರಲಿಲ್ಲ.
ಇಲ್ಲ, ಆಗಲಿಲ್ಲ, ಇಲ್ಲ ಬರಲಿಲ್ಲ, ಆ ಕಡೆ ಬರಲಿಲ್ಲ. ಬಂದರೆ ಶಿಫ್ಟ್ ಮಾಡ್ತಾರೆ ಮತ್ತೆ.
ಹಾಂ ಹಾಂ ದೋಣಿ ಎಲ್ಲ ಉಂಟಾ ಜನಗಳ ಹತ್ರ ಇಲ್ಲಿ?
ಹಾಂ, ದೋಣಿ ಇಲ್ಲಿ ಉಂಟು, ಜನಗಳ ಹತ್ರ ದೋಣಿ ಉಂಟು.
ಈಗ ಶಿಫ್ಟ್ ಆಗಬೇಕಾಗ್ಬೋದಾ ಹೇಗೆ ಪರಿಸ್ಥಿತಿ ನೋಡುವಾಗ?
ಇಲ್ಲ ಇಲ್ಲ, ಹಾಗೆ ಅಂತ ಇಲ್ಲ. ಈಗ ಒಂದು ಅರ್ಧ ಗಂಟೆ ಆಯಿತು ಅಲ್ಲಿ ಸ್ಟಾಪ್ ಆಗಿದೆ.
ಸ್ಟಾಪ್ ಆಗಿ.
ಇನ್ನು ನೋಡಬೇಕು, ಹೇಳಲಿಕ್ಕೆ ಮಳೆ ಎಲ್ಲ ಬಂದರೆ ಜಾಸ್ತಿ ಆಗ್ತದೆ.
ಎಷ್ಟು ಒಂದು 25-30 ಜನ ಮನೆಗಳಲ್ಲಿ ನೂರಾರು ಜನ ಇದ್ದಾರಲ್ಲ, ಒಂದು ಫ್ಯಾಮಿಲಿಯೇ ಇದೆ.
ಇದ್ದಾರೆ ಇದ್ದಾರೆ ಇದ್ದಾರೆ.
ಅದೇ ಅದು ಈಗ ನೋಡಬೇಕು, ಸದ್ಯಕ್ಕೆ ಶಿಫ್ಟ್ ಆಗುವ ಪರಿಸ್ಥಿತಿ ಇಲ್ಲ. ಮತ್ತು ಹಾಗೆ ಸುತ್ತ ನೀರು ಬಂದಿದೆ ಈಗ.
ಸುತ್ತ ನೀರಲ್ಲ, ಮನೆಯ ಸುತ್ತ ಇಡೀ ಹ್ಮ್ ಹ್ಮ್
ಹಾಗೆ ನಮಗೆ ಇಲ್ಲಿಯ ಮಳೆಗೆ ಅಂತ ಆ ಸೈಡ್ ಧರ್ಮಸ್ಥಳ ಘಟ್ಟ ಸೈಡ್, ಹೌದು, ಆ ಸೈಡ್ ಜೋರು ಉಂಟಂತೆ ಮಳೆ.
ಘಟ್ಟದ ಬುಡದಲ್ಲಿ. ಹೌದು ಹೌದು ಹೌದು. ಈ ಚಾರ್ಮಾಡಿ ಘಾಟ್ನ ತಪ್ಪಲ್ನಲ್ಲಿ ಅಂದ್ರೆ ಧರ್ಮಸ್ಥಳ, ಕಾರ್ಕಳ, ಬೆಳ್ತಂಗಡಿ ಭಾಗದಲ್ಲಿ ಮಳೆ ಬಂದರೂ ಕೂಡ ಅದರ ಎಫೆಕ್ಟ್ ಇದೆ ಸರ್. ದೋಣಿಗಳನ್ನೆಲ್ಲ ರೆಡಿ ಇಟ್ಕೊಂಡಿದ್ದಾರೆ ಹೇಗೆ? ಜನ ಈಗ ಶಿಫ್ಟ್ ಆಗ್ಲಿಲ್ಲಲ್ಲ, ಬರ್ಲಿಕ್ಕೆ ರೆಡಿ ಇದ್ದಾರಾ?
ಇಲ್ಲ, ಈಗ ಅಂದರೆ ಸ್ವಲ್ಪ ಒಂದು 2-3 ಗಂಟೆ ತನಕ ನೋಡ್ತಾರೆ. ಮತ್ತೆ ಏನಾದರೂ ಒಂದು ಏರುವಂಥ ಸೂಚನೆ ಕಂಡು ಬಂದರೆ ಮತ್ತೆ ಶಿಫ್ಟ್ ಆಗ್ತೇವೆ. ಆಚೆ ಎಲ್ಲಾದರೂ ಕೆಲವೆಲ್ಲ ಮಾಡಿರ್ತಾರೆ ವ್ಯವಸ್ಥೆ, ಅಲ್ಲಿಗೆ ಹೋಗ್ತಾರೆ. ಇಲ್ಲಾಂದರೆ ನಮ್ಮ ನೇಬರ್ ಮನೆಗೆಲ್ಲ ಹೋಗ್ತಾರೆ ದೂರದಲ್ಲಿರುವಾಗ. ಹಾಗಾಗಿ ಆ ಥರ ಈಗ.
ಆ ಥರ ಅಂದ್ರೆ ಇಲ್ಲಿ ಸ್ವಲ್ಪ ತಗ್ಗು ಪ್ರದೇಶ, ಜನ ಅಲ್ಲಿ ನೋಡ್ಬೋದು ಆ ಬ್ರಿಡ್ಜ್ನ ಮೇಲೆ ನಿಂತ್ಕೊಂಡಿದ್ದಾರೆ. ಬ್ರಿಡ್ಜ್ನ ಕೆಳಗೂ ನೀರು, ಈ ಭಾಗದಲ್ಲೂ ನೀರು. ಅದೊಂದು ಸ್ವಲ್ಪ ಎತ್ತರದಲ್ಲಿ ಬ್ರಿಡ್ಜ್ ಕಟ್ಟಿಕೊಂಡಿರುವಂಥದ್ದು. ಆ ಭಾಗದಲ್ಲಿರುವಂತಹ ಜನಗಳನ್ನು ನಾವು ನೋಡ್ತಾ ಇದ್ದೇವೆ. ರಸ್ತೆಯಲ್ಲಿ ಓಡಾಡ್ತಿದ್ದಾರೆ. ನಾವು ದೃಶ್ಯಗಳಲ್ಲಿ ನೋಡಿದರೆ ಯಾವುದೋ ನದಿಯಲ್ಲಿ ಓಡಾಡ್ತಿದ್ದಾರೋ ಅಂತೇಳಿ ಅನಿಸ್ಬೋದು. ಇದು ಕಾಂಕ್ರೀಟ್ ರಸ್ತೆಯಲ್ಲೇ ಜನ ಓಡಾಡ್ತಾ ಇರುವಂಥದ್ದು. ಸಾಲು ಸಾಲು ಮನೆಗಳು ಅಲ್ಲಿವರೆಗೂ ಕೂಡ ಇದೆ, ಸುಮಾರು 25 ಮನೆ ಆ ಭಾಗದಲ್ಲಿ. ಅಂದ್ರೆ ಒಳ ಹರಿವು ಅದು ಅಲ್ಲಿ ಅಂದ್ರೆ ಇಡೀ ಜಮೀನಿನ ಸುತ್ತ ಕೂಡ ಒಂದು ಬದಿಯಿಂದ ನದಿ ಹರಿದ್ರೆ ಮತ್ತೊಂದು ಭಾಗದಿಂದ ಅದರ ಉಪನದಿ ಅಂದ್ರೆ ಕವಲು ಹರ್ಕೊಂಡು ಹೋಗ್ತಾ ಇರುವಂಥದ್ದು. ಅಲ್ಲಿರುವಂತಹ ಎಲ್ಲಾ ಮನೆಗಳಿಗೂ ಕೂಡ ನೀರು ನುಗ್ಗಿದೆ. ಮನೆಗಳಲ್ಲಿ ಒಂದೆರಡು ಬೋಟ್ಗಳನ್ನು ಕೂಡ ಜನ ಇಟ್ಕೊಂಡಿದ್ದಾರೆ. ಒಂದು ಅವರ ಉದ್ಯೋಗಕ್ಕೆ ಇಲ್ಲಿ ಮಳೆ ಚಿಪ್ಪು ಅದನ್ನು ಹೆಕ್ತಾರೆ, ಮರಳುಗಾರಿಕೆಯನ್ನು ಮಾಡ್ತಾರೆ. ಮತ್ತು ಈ ತರದ ಮಳೆಗಾಲ ಮತ್ತು ನೆರೆ ಬಂದಂತಹ ಸಂದರ್ಭದಲ್ಲಿ ಜನ ಶಿಫ್ಟ್ ಆಗೋದಿಕ್ಕೂ ಕೂಡ ಅದೇ ದೋಣಿಗಳನ್ನು ಬಳಸ್ಕೋತಾರೆ. ಕ್ಯಾಮರಾ ಪರ್ಸನ್ ಚೇತನ್ ಜೊತೆ ದೀಪಕ್ ಜೈನ್, Public TV, Udupi.